ಇಲ್ಲಿ ನೋಡಿ ಗುರಿಗೆ ಆಗಿದೆ. ಇಲ್ಲಿ ಇದರಲ್ಲಿ ಮಿಶ್ರಿ ಬಂದಿದೆ. ಮಳೆಗಾಲದಲ್ಲಿ ಹಾರಿ ಹೋಗಿರುವ ಪೆಟ್ಟಿಗೆ ಆಗಿತ್ತು, ಈಗ ಕೆಳಗಿನ ಬಾಕ್ಸಲ್ಲಿ ಮಿಶ್ರಿ ಬಂದು ಕುಂತಿದೆ. ಇಲ್ಲಿ ನೋಡಿ, ಇದರಲ್ಲಿ ತುಂಬ ತುಪ್ಪ ಸಿಗುತ್ತೆ ಅಂತ ಹೇಳ್ತಾರೆ. ಗುರಿಗೆ ಕಟ್ಟೆ ಅಂತ ನಮ್ಮಲ್ಲಿ ಹೇಳ್ತಾರೆ. ಅಂದರೆ ಏಳು ವರ್ಷಕ್ಕೊಮ್ಮೆ ಈ ಗುರಿಗೆ ಹೂವು ಆಗುತ್ತಂತೆ. ಇದಾದಾಗ ಪೋಲನ್ನು ಮತ್ತು ತುಪ್ಪ ತುಂಬ ಸಿಗುತ್ತಂತೆ ಜನವರಿ ಟೈಮಲ್ಲಿ. ಆದರೆ ಈ ವರ್ಷ ಈಗ ನವಂಬರ್ ಸ್ಟಾರ್ಟಿಂಗಲ್ಲೇ ಆಗಿದೆ. ಈ ಗುರುಗೆಲೂ ನಾಲ್ಕರಿಂದ ಐದು ವಿಧ ಏನೋ ಇದೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಅದರಲ್ಲಿ ಇದು ಯಾವ ಗುರಿಗೆ ಅಂತ ಗೊತ್ತಿಲ್ಲ. ಆದರೆ ಜೇನು ಹುಳುಗಳಂತೂ ಹೋಗ್ತಾ ಇದೆ. ಜೇನು ಹುಳ, ಮಿಶ್ರಿ ಹುಳ. ಇದರ ಈ ಗುರಿಗೆ ಹೂವಾದಾಗ ತುಂಬ ತುಪ್ಪ ಸಿಗುತ್ತೆ ಅಂತ ಎಷ್ಟೋ ಜನ ಗುರಿಗೆ ಎಲ್ಲಿರುತ್ತೋ ಅಲ್ಲಿ ತಗೊಂಡೋಗಿ ಇಡೋರು ಕೂಡ ಇದ್ದಾರೆ. ಇದು ಯಾವ ಗುರಿಗೆ ಅಂತ ಗೊತ್ತಿಲ್ಲ. ನಾನು ಒಬ್ಬರನ್ನ ಕೇಳಿದಾಗ ನಾನು ಇದೇ ಫಸ್ಟ್ ನೋಡಿದ್ದು ಗುರಿಗೆ ಹೂವು. ಅಂದರೆ ನಾನು ಜೇನು ಕೃಷಿ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯಿತು. ನೋಡಿ ಎಷ್ಟು ಎಷ್ಟೊಂದು ಜೇನುಹುಳುಗಳು ಬರ್ತಾಯಿವೆ. ನಮ್ಮಲ್ಲಿ ಗುರಿಗೆ ಕಟ್ಟೆ ಆದರೆ ತುಪ್ಪಕ್ಕೇನು ಕೊರತೆ ಇಲ್ಲ ಆ ವರ್ಷ. ಆದರೆ ರೋಗಗಳು ಬರೋದು ಕೂಡ ಗುರಿಗೆ ಕಟ್ಟೆಯಲ್ಲಿ ಜಾಸ್ತಿ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಈ ಗುರಿಗೆ ಕಟ್ಟೆ ಆಗಬೇಕಿದ್ರೆ ಅವುಗಳಿಗೆ ಗೊತ್ತಾಗತ್ತಂತೆ ವಲಸೆ ಬರೋದು ಜಾಸ್ತಿ ಬೇರೆ ಕಡೆಯಿಂದ ಅಂತ. ಸೊ ಅದಕ್ಕೆ ನಮ್ಮಲ್ಲಿ ಗುರಿಗೆ ಕಟ್ಟೆ ಬಂದಾಗ ರೋಗನೂ ಜಾಸ್ತಿ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಆಲ್ರೆಡಿ ರೋಗ ಈಗ ಶುರುವಾಗಿ ಟೂ ಮಂತ್ ಆಗಿದೆ. ಜನವರಿ ಈ ವರ್ಷ ಮಳೆ ಇರೋದಕ್ಕೆ ಜನವರಿಲಿ ಅಂತ ಹೇಳ್ತಿದ್ರು. ಆದರೆ ಇದೊಂದು ಏರಿಯಾದಲ್ಲಿ ಈಗಲೇ ಆಗಿದೆ. ಬೇರೆ ಕಡೆಯಿಂದ ವಲಸೆ ಬರೋದು ಜಾಸ್ತಿ ಆಗುತ್ತೆ, ಅದಕ್ಕಾಗಿ ರೋಗಗಳೇ ಜಾಸ್ತಿ ಅಂತ. ಇದು ಯಾವ ಟೈಪಿನ ಗುರಿಗೆ ಅಂತ ಗೊತ್ತಿಲ್ಲ. ನಾನು ಯಾರನ್ನಾದರೂ ಕೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ಆಗಿದೆ ಇಲ್ಲಿ.
ಆಮೇಲೆ ಈ ಬಾಕ್ಸು ಮಳೆಗಾಲದಲ್ಲಿ ಹಾರೋಗಿತ್ತು, ಅಂದರೆ ಪಡೆ ಹುಳಗಳು ಹಾರೋಗಿತ್ತು. ಸೊ ಸುಮ್ಮನೆ ಬಿಟ್ಟಿದ್ದೆ. ಈಗ ನೋಡಿ ಇಲ್ಲಿ ನೆಂಟರು ಬಂದಿದ್ದಾರೆ, ಅತಿಥಿಗಳು. ನೋಡಿ, ಹತ್ತಿರ ಹೋದರೆ ಅಟ್ಯಾಕ್ ಅಂತ ಕಣ್ಣಿಗೆ ಮೈಗೆ ಎಲ್ಲ. ಆದರೆ ಈ ಮಿಸ್ರಿದು ವಿಶೇಷ ಏನು ಅಂದರೆ, ಎಲ್ಲರೂ ಅಂತಾರೆ ಇದು ಕಚ್ಚಲ್ಲ ಅಂತ. ಒನ್ ಆಫ್ the aggressive ಅಂದರೆ ಇದೆ, ಹತ್ತಿರ ಹೋದರೆ ಕಚ್ಚುತ್ತೆ. ಆದರೆ ಅವು ಕಚ್ಚೋದು ನಮ್ಗೆ ಗೊತ್ತಾಗಲ್ಲ, ಚಿಕ್ಕ ಚಿಕ್ಕ ಅಷ್ಟು ಉರಿ ಆಗಲ್ಲ ಅನ್ನೋ ಒಂದೇ ರೀಸನ್ನಿಗೆ ಇದು ಕಚ್ಚಲ್ಲ ಅಂತ ಹೇಳ್ತಾರೆ. ಆದರೆ ಇದು ತುಂಬ ಕಚ್ಚುತ್ತೆ, ಅಗ್ರೆಸಿವ್ ಆಗಿ, ಹೆಜ್ಜೆನಕ್ಕಿಂತನೂ ಅಗ್ರೆಸಿವ್. ಆದರೆ ನಮಗದೇನೂ ಗೊತ್ತಾಗಲ್ಲ, ನಮ್ಮ ಬಾಡಿಗದು ಸ್ವಲ್ಪ ಕೂದಲೆಲ್ಲ ಸಿಕ್ಕಾಕೊಂಡು ಅಲ್ಲಿ ಇಲ್ಲಿ ಚುಚ್ತಾ ಇರುತ್ತೆ ಚಿಕ್ಕದಾಗಿ, ಅದಕ್ಕಾಗಿ ಚುಚ್ಚಲ್ಲ ಅಂತ ಹೇಳ್ತಾರೆ. ಎಲ್ಲಿ ನೋಡಿದ್ರು ಗುರುಗೆ ಇದೆ. ಫೀಡಿಂಗ್ ಕೊಡೋದೇ ಬೇಡ ಬೇಡವೇನೋ ಇಲ್ಲಿ. ಆದರೆ ಸೂಪರ್ ಇಟ್ಟಿದ್ರೆ ತುಪ್ಪ ಬರ್ತಿತ್ತೋ ಏನೋ. ಈಗ ಸೂಪರಲ್ಲೆಲ್ಲ ಇರೋಷ್ಟು ಸೂಪರ್ ಇರೋದೆಲ್ಲ ನಾನು ಡಿವೈಡ್ ಮಾಡಿಬಿಟ್ಟಿದ್ದೀನಿ. ಸೂಪರಲ್ಲ, ಬ್ರೂಡ್ ಕೂಡ ಫುಲ್ ಇಲ್ಲ ಯಾವುದೇ ಬಾಕ್ಸಲ್ಲೂ. ಈಗ ಒಂದು ಮೇಲ್ಗಡೆ ಒಂದು ಬಾಕ್ಸ್ ತೊಗೊಂಡಿಟ್ಟಿದ್ದೀನಿ, ಅಲ್ಲೊಂದಿದೆ. ಆಮೇಲೆ ನೋಡಿ ಇಲ್ಲೊಂದಿದೆ. ಯಾವುದ್ರಲ್ಲೂ ಕೂಡ ಬ್ರೂಡಲ್ಲಿ ಕೂಡ ತುಂಬ ಹುಳ ಹುಳಗಳಿಲ್ಲ, ಆ ಸ್ಟೇಜಲ್ಲೇ ಇದೆ ಅಲ್ಲ ಅದು. ಓಕೆ, ನೋಡೋಣ. ಇದು ಗುರಿಗೆ ನಾನು ಕೇಳಿ ಹೇಳ್ತೀನಿ ಯಾವ ಗುರಿಗೆ ಇರ್ಬೋದು ಅಂತ. ನಮ್ಮಲ್ಲಿ ಕೇಳಿದ್ರೆ ಜನವರಿ ಸ್ಟಾರ್ಟಿಂಗು ಅಂತ ಒಬ್ಬರು ಹೇಳಿದರು. ಅವರೊಂದು ಹದಿನೆಂಟು ವರ್ಷದಿಂದ ಬೀ ಕೀಪಿಂಗ್ ಮಾಡ್ತಾಯಿದ್ದಾರೆ. ಅವರು ಈ ವರ್ಷ ಮಳೆ ಜಾಸ್ತಿ ಇರೋದಕ್ಕೆ ಜನವರಿಲಿ ಆಗ್ಬೋದೇನೋ, ಜನವರಿ ಎಂಡಲ್ಲಿ ಆಗ್ಬೋದೇನೋ ಅಂತಿದ್ರು, ಮಳೆ ಇರೋ ಕಾರಣ. ಗೊತ್ತಿಲ್ಲ, ನೋಡೋಣ. ಇದು ಇನ್ನೊಂದು ಡಿವೈಡ್ ಮಾಡ್ಕೊಂಡು ತಗೊಂಡು ಹೊರಟಿದ್ದೀನಿ ಬೇರೆ ಕಡೆ, ಎಂಟು ಫ್ರೇಮ್ ಬಾಕ್ಸು. Okay, bye.